ಎಲ್ಲದಕ್ಕೂ ವ್ಯಾಖ್ಯಾನವನ್ನು ಮಾಡಿದ್ದಾರೆ. ಬ್ರಹ್ಮಸೂತ್ರಗಳಿಗೂ ತಂತ್ರದೀಪಿಕಾ ಎಂಬ ಗ್ರಂಥವನ್ನು ಬರೆದಿದ್ದಾರೆ. ಬ್ರಹ್ಮಸೂತ್ರದ ಭಾಷ್ಯವನ್ನು ಶ್ರೀಮದಾಚಾರ್ಯರು ರಚನೆ ಮಾಡಿದ್ದಾರೆ. ಅಂತಹ ಭಾಷ್ಯಗಳಲ್ಲಿ ಒಂದು ಅಣುಭಾಷ್ಯ, ಅದಕ್ಕೆ ರಾಘವೇಂದ್ರ ಸ್ವಾಮಿಗಳವರು ತಮ್ಮ ವ್ಯಾಖ್ಯಾನವನ್ನು ಮಾಡಿದ್ದಾರೆ, ತತ್ವಮಂಜರಿ. ಶ್ರೀಮದಾಚಾರ್ಯರ ಬ್ರಹ್ಮಸೂತ್ರ ಭಾಷ್ಯಕ್ಕೆ ಟೀಕಾಕೃತ್ಪಾದರು ಟೀಕೆಯನ್ನು ಬರೆದಿದ್ದಾರೆ, ತತ್ವಪ್ರಕಾಶಿಕ. ಅದರಂತೆ ಅನುವ್ಯಾಖ್ಯಾನಕ್ಕೆ ಶ್ರೀಮನ್ ನ್ಯಾಯಸುಧಾ ಎಂಬ ಗ್ರಂಥವನ್ನು ಬರೆದಿದ್ದಾರೆ. ಅದೆರಡಕ್ಕೂ ರಾಘವೇಂದ್ರ ಸ್ವಾಮಿಗಳವರು ತತ್ವಪ್ರಕಾಶಿಕಕ್ಕೆ ಭಾವದೀಪ, ನ್ಯಾಯಸುಧಾಕ್ಕೆ ಪರಿಮಳ ಎಂಬ ಶ್ರೇಷ್ಠವಾದ ಗ್ರಂಥವನ್ನು ಬರೆದರು. ನೋಡಿ, ಅಂದರೆ ಬ್ರಹ್ಮಸೂತ್ರಕ್ಕೂ ಇವರ ವ್ಯಾಖ್ಯಾನ ಇದೆ, ಅದರ ಭಾಷ್ಯಕ್ಕೂ ಇವರ ವ್ಯಾಖ್ಯಾನ ಇದೆ, ಭಾಷ್ಯದ ಮೇಲೆ ಬರೆದ ಟೀಕಾಕೃತ್ಪಾದರ ಟೀಕೆಗಳಿಗೂ ಇವರ ವ್ಯಾಖ್ಯಾನ ಇದೆ. ತತ್ವಪ್ರಕಾಶಿಕ ಎಂಬ ಗ್ರಂಥಕ್ಕೆ ವ್ಯಾಸರಾಜರು ಮಹಾನುಭಾವರು ತಾತ್ಪರ್ಯ ಚಂದ್ರಿಕಾ ಎಂಬ ಗ್ರಂಥವನ್ನು ರಚನೆ ಮಾಡಿ ಟಿಪ್ಪಣಿಯನ್ನು ಬರೆದರೆ, ಆ ತಾತ್ಪರ್ಯ ಚಂದ್ರಿಕಾ ಎಂಬ ಗ್ರಂಥದ ಮೇಲೂ ಪ್ರಕಾಶ ಎಂಬ ಅತ್ಯುತ್ತಮವಾದ ವ್ಯಾಸರಾಜರ ಗ್ರಂಥವನ್ನು ಚೆನ್ನಾಗಿ ಅರ್ಥ ಮಾಡಿಕೊಳ್ಳುವುದಕ್ಕೆ ಅನಿವಾರ್ಯವಾದಂತಹ ಶ್ರೇಷ್ಠವಾದ ಗ್ರಂಥವನ್ನು ರಾಘವೇಂದ್ರ ಸ್ವಾಮಿಗಳವರು ರಚನೆ ಮಾಡಿಕೊಟ್ಟಿದ್ದಾರೆ. ಅಂದರೆ ಮೇಲಿನಿಂದ ಕೆಳಗಿನವರೆಗೆ ಅಥವಾ ಕೆಳಗಿನಿಂದ ಮೇಲಿನವರೆಗೆ ಎಲ್ಲ ಮೆಟ್ಟಲುಗಳನ್ನು ಏಳು ಏರುವವರಿಗೂ ಕೂಡ ಅವರು ದಾರಿದೀಪವನ್ನು ಕೊಟ್ಟಂಥವರು. ಆ ತರಹದ ಗ್ರಂಥಗಳನ್ನು ರಚನೆ ಮಾಡಿದರು. ಇದರಂತೆ ಉಪನಿಷತ್ತುಗಳಿಗೆ ಖಂಡಾರ್ಥಗಳನ್ನು ಬರೆದಿದ್ದಾರೆ. ಮಂತ್ರಗಳಿಗೆ, ಋಗ್ವೇದದ ಮಂತ್ರಗಳಿಗೆ ಮಂತ್ರಾರ್ಥ ಮಂಜರಿ ಎಂಬುದಾಗಿ ಬರೆದಿದ್ದಾರೆ. ಇತಿಹಾಸಕ್ಕೆ ಶ್ರೀಮದಾಚಾರ್ಯರು ಬರೆದ ಮಹಾಭಾರತ ತಾತ್ಪರ್ಯ ನಿರ್ಣಯ ಭಾವಸಂಗ್ರಹ ಅಂತ ಸಂಗ್ರಹವಾಗಿ ಶ್ರೀಮದಾಚಾರ್ಯರು ಬರೆದ ತಾತ್ಪರ್ಯ ನಿರ್ಣಯದ ಎಲ್ಲ ಕಥೆಗಳನ್ನು ಅತೀ ಅವಸರದಲ್ಲಿಯೂ ಅನುಸಂಧಾನಕ್ಕೆ ತಂದುಕೊಳ್ಳುವ ರೀತಿಯಲ್ಲಿ ಸಂಕ್ಷಿಪ್ತವಾಗಿ ರಚನೆ ಮಾಡಿಕೊಟ್ಟಿದ್ದಾರೆ. ರಾಮಾಯಣದ ಸಂಗ್ರಹವನ್ನು ಮಾಡಿದ್ದಾರೆ, ಒಂದೇ ಎರಡೇ. ಹೀಗೆ ವಿವಿಧ ಕ್ಷೇತ್ರಗಳಿಗೆ ಇತಿಹಾಸ, ಪುರಾಣ, ವೇದಗಳು, ಉಪನಿಷತ್ತುಗಳು, ಸೂತ್ರ, ಭಗವದ್ಗೀತೆ. ಭಗವದ್ಗೀತೆಗೆ ಭಾಷ್ಯವನ್ನು ಟೀಕಾ ಶ್ರೀಮದಾಚಾರ್ಯರು ಬರೆದಿದ್ದಾರೆ. ಅದರ ಟೀಕೆ ಹಾಗೂ ಗೀತಾ ತಾತ್ಪರ್ಯದ ಟೀಕೆ ಅವೆರಡುಗಳಿಗೂ ತಮ್ಮ ವ್ಯಾಖ್ಯಾನ ಇದೆ. ಸ್ವತಂತ್ರವಾಗಿ ಗೀತಾ ವಿವೃತಿ ಎಂಬ ಗ್ರಂಥವನ್ನು ರಚನೆ ಮಾಡ್ತಾರೆ. ಹೀಗೆ ರಾಘವೇಂದ್ರ ಸ್ವಾಮಿಗಳವರ ಜ್ಞಾನದ ವಾಂಗ್ಮಯ ಸೇವೆ ಇದು ಬಹಳ ಅದ್ಭುತವಾದದ್ದು. ಆ ರೀತಿಯಾಗಿ ವೇದವ್ಯಾಸದೇವರ ಶ್ರೀಮದಾಚಾರ್ಯರ ಟೀಕಾಕೃತ್ಪಾದರ ಸೇವೆಯನ್ನು ಮಾಡಿ ಎಲ್ಲ ಭಕ್ತರಿಗೆ ಎಲ್ಲ ಗ್ರಂಥಗಳ ಅಧ್ಯಯನವನ್ನು ಮಾಡುವುದಕ್ಕೆ ಉತ್ತಮವಾದಂತಹ ತಮ್ಮ ವ್ಯಾಖ್ಯಾನಗಳನ್ನು ರಚನೆ ಮಾಡಿಕೊಟ್ಟಿದ್ದಾರೆ. ಇದರಿಂದ ಏನಾಯಿತು ನೋಡಿ, ಮೂಕೋಪಿ ಯತ್ ಪ್ರಸಾದೇನ ಮುಕುಂದ ಶಯನಾಯತೆ. ಬ್ರಹ್ಮಸೂತ್ರಗಳನ್ನು ಹೀಗಿಟ್ಟುಕೊಂಡು ಏನು ಈ ಬ್ರಹ್ಮಸೂತ್ರಗಳ ಅರ್ಥ ಹೇಳಿ ಅಂತ ಹೇಳಿದರೆ ಅರ್ಥ ಹೇಳಲಿಕ್ಕೆ ಆಗೋದಿಲ್ಲ. ಏನಾಗ್ತದೆ? ಮೂಕಃ.
ಸೂತ್ರವನ್ನು ಓದಿ ನಮಗೊಂದು ಸ್ವಲ್ಪ ಅರ್ಥ ಹೇಳಿ ಅಂತ ಯಾರಾದರೂ ಕೇಳಿದರೆ ಮಾತೇ ಬರೋದಿಲ್ಲ, ಗೊತ್ತಿದ್ರೆ ತಾನೇ ಹೇಳಬೇಕು, ಕಠಿಣವಾಗಿರ್ತದೆ. ಕೆಲವೊಮ್ಮೆ ಅದರ ಭಾಷ್ಯಗಳನ್ನು ಓದಿದರೂ ಸೂತ್ರದ ನಿಜವಾದ ನೇರ ಅರ್ಥ ಏನು ಅಂತ ಹೇಳುವುದು ಕಷ್ಟ ಆಗಿ ಹೋಗ್ತದೆ, ಅಭಿಪ್ರಾಯ ಗೊತ್ತಾದರೂ ಕೂಡ. ಆ ಪ್ರಸಂಗದಲ್ಲಿ ರಾಘವೇಂದ್ರ ಸ್ವಾಮಿಗಳವರ ವ್ಯಾಖ್ಯಾನವನ್ನು ನೋಡಿದರೆ ಸುಲಭವಾಗಿ ಅರ್ಥವನ್ನು ಹೇಳುವುದಕ್ಕೆ ಸಾಧ್ಯವಾಗತ್ತೆ. ಹಾಗಾದರೆ ಸೂತ್ರದ ಅರ್ಥವನ್ನು ಹೇಳಬಯಸುವವರು ಹೇಳಲಾಗದೇ ಮೂಕರಾದರೆ ಅದಕ್ಕೆ ವ್ಯಾಖ್ಯಾನವನ್ನು ರಚಿಸಿಕೊಟ್ಟು ಮೂಕೋಪಿ ಯತ್ ಪ್ರಸಾದೇನ ಮುಕುಂದ ಶಯನಾಯತೆ. ಹಾಗಾದರೆ ಅದನ್ನು ನೀವು ಸೂತ್ರಗಳ ಅರ್ಥವನ್ನು ಅವಶ್ಯವಾಗಿ ಹೇಳುವ ಪ್ರಯತ್ನ ಮಾಡಿ. ಶ್ರೀಮದಾಚಾರ್ಯರು, ಟೀಕಾಕೃತ್ಪಾದರು, ವ್ಯಾಸರಾಜರು ತಿಳಿಸಿದ್ದನ್ನು ನಿಮಗೆ ತಿಳಿಯುವ ರೀತಿಯಲ್ಲಿ ಸುಲಭವಾಗಿ ನಾನು ಹೇಳಿಕೊಟ್ಟಿದ್ದೇನೆ, ಅದನ್ನು ಉಪಯೋಗಿಸಿ ನಿಮ್ಮ ಮೂಕತೆಯನ್ನು ಕಳೆದುಕೊಳ್ಳಿ ಅಂತ ರಾಘವೇಂದ್ರ ಸ್ವಾಮಿಗಳ ಒಂದು ದಾರಿ ತೋರಿಸಿದರು. ಇದರಂತೆ ಭಾಷ್ಯ, ತತ್ವಪ್ರಕಾಶಿಕ, ಶ್ರೀಮನ್ಯಾಯ ಸುಧಾ ಅಥವಾ ಉಪನಿಷತ್ತುಗಳಿಗೆ, ಭಗವದ್ಗೀತೆಗೆ ಅರ್ಥ ಹೇಳಬೇಕು ಅಂತ ಅಪೇಕ್ಷೆ ಇದ್ದರೂ ಹೇಳಲು ನಮಗೆ ಸುಲಭವಾಗಿ ಸಾಧ್ಯವಾಗದೇ ಇದ್ದಾಗ ಟೀಕಾ ಟಿಪ್ಪಣಿಗಳ, ಶ್ರೀಮದಾಚಾರ್ಯರ ಭಾಷ್ಯಗಳ ಸಾರವನ್ನೆಲ್ಲ ತಮ್ಮ ವ್ಯಾಖ್ಯಾನದಲ್ಲಿ ಸೆರೆ ಹಿಡಿದು ಸಂಗ್ರಹ ಮಾಡಿ ಈ ಮೂಲಕ ನೀವು ನಿಮ್ಮ ಮೂಕತೆಯನ್ನು ಕಳೆದುಕೊಂಡು ಭಗವದ್ಗೀತೆಯ ಉಪನಿಷತ್ತುಗಳ ಪ್ರವಚನವನ್ನು ಮಾಡಿ, ಪಾಠವನ್ನು ಹೇಳಿ, ಜನರಿಗೆ ಉಪದೇಶವನ್ನು ಮಾಡಿ ಅಂತ ಮೂಕತೆಯ ಪ್ರಸಂಗದಲ್ಲಿರುವ ಜನರಿಗೆ, ವಿದ್ವಾಂಸರಿಗೂ ವಿದ್ಯಾರ್ಥಿಗಳಿಗೂ ಎಲ್ಲರಿಗೂ, ಪಂಡಿತ ಪಾಮರರಿಗೆಲ್ಲರಿಗೂ ಕೂಡ ತತ್ವಜ್ಞಾನ ಒದಗುವಂತೆ ಆ ವಿಧವಾದ ಗ್ರಂಥಗಳನ್ನು ರಚನೆ ಮಾಡಿಕೊಟ್ಟು ಮೂಕೋಪಿ ಯತ್ ಪ್ರಸಾದೇನ ಮುಕುಂದ ಶಯನಾಯತೆ ಅಂದರೆ ಈ ಅರ್ಥದಲ್ಲಿ ಯಾರು ಮಾತನಾಡುವ ಶಕ್ತಿ ಇದ್ದು ಮಾತಾಡಬೇಕಾದ ವಿಷಯಗಳ ಬಗ್ಗೆ ನಿಜವಾಗಿ ಯಾವುದು ಜೀವನದಲ್ಲಿ ಅನಿವಾರ್ಯವಾಗಿ ಮಾತನಾಡಬೇಕು, ಯಾವುದರಿಂದ ಜನ್ಮದ ಸಾಫಲ್ಯ, ಯಾವುದು ನಮಗೆ ಮೋಕ್ಷಕ್ಕೆ ದಾರಿ, ಅಂತಹ ಮಾತನಾಡುವ ಪ್ರಸಂಗದಲ್ಲಿಯೇ ಮೂಕತೆ ಇದ್ದರೆ ಏನು ಪ್ರಯೋಜನ? ಬೇಕಾದಷ್ಟು ಮಾತನಾಡುವುದಕ್ಕೆ ಸಾಧ್ಯತೆ ಇದೆ. ಯಾವುದನ್ನು ಪರೀಕ್ಷೆಯಲ್ಲಿ ಪ್ರಶ್ನೆ ಕೇಳಿರ್ತಾರೆ, ನನಗೇನು ಬೇಕಾದ್ದು ಒಂದು ನಾಲ್ಕು ಗಂಟೆ ಎಂಟು ಗಂಟೆ ಕೊಟ್ಟರೂ ನಾನು ಬರೆಯುವುದಕ್ಕೆ ಸಿದ್ಧ, ಆದರೆ ನೀವೇನು ಪ್ರಶ್ನೆ ಕೇಳಿದ್ರೆ ಅದಕ್ಕೆ ಮಾತ್ರ ಉತ್ತರ ಗೊತ್ತಿಲ್ಲ ಅಂದರೆ ಯಾರ ಪಾಸ್ ಮಾಡ್ತಾರೆ ಅವನನ್ನು? ಅದನ್ನು ಬಿಟ್ಟು ನೀನೇನು ಬರೀ ಅಂದರೂ ಬರಿತೇನೆ ಅಂತಂದರೆ ಹೇಗೋ ಹಾಗಿದೆ ಪರಿಸ್ಥಿತಿ. ಎಷ್ಟು ಬೇಕಷ್ಟು ಮಾತನಾಡುವುದಕ್ಕೆ ಎಲ್ಲರೂ ಶೂರರು, ಆದರೆ ಮಾತನಾಡಬೇಕಾದಂತಹ ಯಾವ ಈ ವಾಂಗ್ಮಯ ಪರಂಪರೆಯಲ್ಲಿ, ಭಾರತೀಯ ಪರಂಪರೆಯಲ್ಲಿ ನಾವೆಲ್ಲ ಹುಟ್ಟಿದ್ದೇವೆ, ಅಂತಹ ವೈದಿಕ ಪರಂಪರೆಯಲ್ಲಿ ಹುಟ್ಟಿ ಶ್ರೀಮದಾಚಾರ್ಯರ ಸಿದ್ಧಾಂತವನ್ನು ನಂಬಿದ ಒಂದು ಪದ್ಧತಿಯಲ್ಲಿ ಜನಿಸಿ ಬಂದು ಶ್ರೀಮದಾಚಾರ್ಯರ ಶಾಸ್ತ್ರಗಳ ಬಗ್ಗೆ, ವೇದಗಳ ಬಗ್ಗೆ, ವೇ ಗೀತಾ ಉಪನಿಷತ್ತುಗಳ ಬಗ್ಗೆ ಮಾತನಾಡುವುದಕ್ಕೆ ಆಗೋದಿಲ್ಲ ಅಂದರೆ ನಿಜವಾದ ಮೂಕತೆ ಅದು. ಆ ಮೂಕತೆಯನ್ನು ಹೋಗಲಾಡಿಸುವ ಒಂದು ಅನುಗ್ರಹವನ್ನು ತಾವು ಗ್ರಂಥಗಳನ್ನು ಬರೆಯುವ ಮೂಲಕ ಮಾಡಿಕೊಟ್ಟಿದ್ದಾರೆ.
ಈ ಶ್ರೀಮದಾಚಾರ್ಯರ ಗ್ರಂಥಗಳು ಗೀತಾಭಾಷ್ಯ ಹಾಗೂ ಗೀತಾ ತಾತ್ಪರ್ಯಗಳು, ಗೀತಾಭಾ ತಾತ್ಪರ್ಯ ಭಾಷ್ಯಾಭ್ಯಾಂ ಆಭ್ಯಾಂ ವಿಶ್ವಂ ಪ್ರಕಾಶ್ಯತೆ ಗೋಗಣೈರಪ್ರತೀಕಾರೈಹಿ ಅರ್ಕೇಂದುಭ್ಯಾಮಿವಾಧಿಕಂ ಅಂತ ಹೇಳ್ತಾರೆ ನಾರಾಯಣ ಪಂಡಿತಾಚಾರ್ಯರು. ಅನೇಕ ಜನರು ಸರ್ವಮೂಲಗಳ ಶ್ರವಣ ಮಾಡಿರಬಹುದು, ಅನೇಕ ಜನ ಮಾಡದೇ ಇರಬಹುದು. ನಿಜವಾಗಿ ಸರ್ವಮೂಲಗಳ ಶ್ರವಣವನ್ನು ಜೀವನದಲ್ಲಿ ಒಂದು ಸಲ ಮಾಡಬೇಕು ಮಾಧ್ವರಾಗಿ ಜನಿಸಿ. ಎಷ್ಟು ಅದ್ಭುತವಾದಂತಹ ಶ್ರೀಮದಾಚಾರ್ಯರ ಗೀತಾಭಾಷ್ಯ, ಗೀತಾ ತಾತ್ಪರ್ಯಗಳು, ಅನುವ್ಯಾಖ್ಯಾನ, ಬ್ರಹ್ಮಸೂತ್ರ ಭಾಷ್ಯ, ಒಂದೇ ಎರಡೇ ಸಾವಿರ ಸಾವಿರ ಪ್ರಶ್ನೆಗಳಿಗೆ, ಲಕ್ಷ ಲಕ್ಷ ಪ್ರಶ್ನೆಗಳಿಗೆ ಶ್ರೀಮದಾಚಾರ್ಯರು ಉತ್ತರವನ್ನು ನೀಡುತ್ತಾರೆ. ಟೀಕಾಕೃತ್ಪಾದರು ತಮ್ಮ ಗ್ರಂಥಗಳಲ್ಲಿ ಉತ್ತರವನ್ನು ನೀಡುತ್ತಾರೆ. ಅಂತಹ ಸುಂದರವಾದ ಧಾರ್ಮಿಕವಾದಂತಹ ತತ್ವಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೂ ಜೀವನಕ್ಕೆ ಸಂಬಂಧಪಟ್ಟ ವಿವಿಧ ಪ್ರಶ್ನೆಗಳಿಗೆ ಉತ್ತರವನ್ನು ನೀಡಿ ಉತ್ತಮವಾದ ತತ್ವಜ್ಞಾನವನ್ನು ನೀಡುವಂತಹ ಗ್ರಂಥಗಳು ಸರ್ವಮೂಲ ಗ್ರಂಥಗಳು, ಟೀಕಾ ಗ್ರಂಥಗಳು, ವ್ಯಾಸರಾಜರ ಗ್ರಂಥಗಳು. ಅದರಂತೆ ಆ ಎಲ್ಲ ಗ್ರಂಥಗಳ ಸಾರವನ್ನು ತಿಳಿಸುವ ರಾಘವೇಂದ್ರ ಸ್ವಾಮಿಗಳವರ ಗ್ರಂಥಗಳು ಕೂಡ ಎಲ್ಲ ವಿಧವಾದ ಪ್ರಶ್ನೆಗಳಿಗೆ ಉತ್ತರವನ್ನು ನೀಡುವ ಮೂಲಕ ನಮ್ಮ ಮೂಕತೆಯನ್ನು ಪರಿಹಾರ ಮಾಡುತ್ತದೆ. ಈ ಗ್ರಂಥ ಈ ಗ್ರಂಥಗಳ ಅರ್ಥವನ್ನು ಹೇಳಲಿಕ್ಕಾಗದೆ ಮೂಕರಾಗೋದೊಂದು ಬೇರೆ, ಪ್ರಶ್ನೆಗಳಿಗೆ ಉತ್ತರ ಕೊಡಲಿಕ್ಕಾಗದೇ ಇದ್ದಾಗ ನಾಸ್ತಿಕರು ಮಾಡುವ ಪ್ರಶ್ನೆಗಳಿಗೆ, ಬೇರೆ ಧರ್ಮದವರು ಮಾಡುವ ಪ್ರಶ್ನೆಗಳಿಗೆ, ಬೇರೆ ಬೇರೆ ತರಹದ ಮತಗಳಿಂದ ಮತಾನುಯಾಯಿಗಳು ಮಾಡುವ ಪ್ರಶ್ನೆಗಳಿಗೆ ಉತ್ತರವನ್ನು ನೀಡುವಂತಹ ಪ್ರಸಂಗದಲ್ಲಿ ಉತ್ತರದ ಸ್ಫುರಣವಾಗದೇ ಇದ್ದರೆ ಈ ಗ್ರಂಥಗಳು ವಿಶ್ವಕೋಶ ಇದ್ದ ಹಾಗೆ. ಇವುಗಳನ್ನು ತೆಗೆದರೆ ಎಲ್ಲ ಪ್ರಶ್ನೆಗಳಿಗೂ ಉತ್ತರವನ್ನು ಕೊಡಬಹುದು. ಆ ತರಹದ ತತ್ವಜ್ಞಾನವನ್ನು ನೀಡಿ ಮೂಕೋಪಿಯ ಪ್ರಸಾದೇನ ಮುಕುಂದ ಶಯನಾಯತೆ, ಆ ತರಹದ ಒಂದು ದೊಡ್ಡ ಅನುಗ್ರಹವನ್ನು ಅವರು ಮಾಡ್ತಾರೆ ಎನ್ನುವ ಅಭಿಪ್ರಾಯ ಇದರ ಹಿನ್ನೆಲೆಯಲ್ಲಿದೆ. ಇನ್ನು ಅವರ ಜೀವನದ ಶೈಲಿಯನ್ನು, ಅವರ ಜೀವನದ ಚರಿತ್ರೆಯನ್ನು ನೋಡಿದರೂ ಕೂಡ ಮೂಕೋಪಿ ಯತ್ ಪ್ರಸಾದೇನ ಮುಕುಂದ ಶಯನಾಯತೆ. ಅವರು ಬರೆದ ಗ್ರಂಥಗಳನ್ನು ಓದುವುದು ಸರಿ, ಅವರು ಯಾವ ಗ್ರಂಥಗಳಿಗೆ ವ್ಯಾಖ್ಯಾನ ಮಾಡಿದ್ದಾರೆ ಆ ಮೂಲ ಗ್ರಂಥಗಳ ಅಭ್ಯಾಸ ಮಾಡುವುದು ಮತ್ತೊಂದು. ಜೊತೆಗೆ ಅಂತಹ ಮಹಾಜ್ಞಾನಿಗಳ ಜೀವನದ ಶೈಲಿಯನ್ನು ನೋಡಿದರೆ ಸಾಕು. ಶ್ರೀಮದಾಚಾರ್ಯರ ಜೀವನದ ಶೈಲಿ, ಟೀಕಾಕೃತ್ಪಾದರ ಜೀವನದ ಪದ್ಧತಿ, ಶ್ರೀಪಾದರಾಜರು, ವ್ಯಾಸರಾಜರು, ವಾದಿರಾಜರು, ರಘುತ್ತಮ ತೀರ್ಥರು, ರಾಘವೇಂದ್ರ ಸ್ವಾಮಿಗಳವರು, ವಿದ್ಯಾಧೀಶರು, ಇಂತಹ ಮಹಾಮಹಾಜ್ಞಾನಿಗಳು, ಈ ಕಡೆಗೆ ಪುರಂದರದಾಸರು, ವಿಜಯದಾಸರು, ಇಂತಹ ಅನೇಕ ಮಹನೀಯರ ದಾಸರ ಪರಂಪರೆಯೆಲ್ಲ ಇದೆ. ಈ ದೊಡ್ಡವರ ಚರಿತ್ರೆಯನ್ನು ನಾವು ನಿಜವಾಗಿ ಚಿಂತನೆ ಮಾಡಿದರೆ ಸಾಕು, ಅನೇಕ ಪ್ರಶ್ನೆಗಳಿಗೆ ನಮಗೆ ಉತ್ತರ ಸಿಕ್ಕೋಗ್ತದೆ. ಯಾವ ಪ್ರಶ್ನೆಗಳಿಗೆ ನಾವು ಮೂಕರಾಗಿರ್ತೇವೆ ಅದಕ್ಕೆಲ್ಲ ಉತ್ತರ ಸಿಗ್ತದೆ.
ಇಷ್ಟೆಲ್ಲ ದೇವರ ಮೇಲೆ ಶ್ರದ್ಧೆಯನ್ನಿಟ್ಟರೆ ಏನಾದರೂ ಸಾಧಿಸಬಹುದು ಅಂತ ಹೇಳ್ತೀರಲ್ಲ, ನಮಗೇನು ಆ ತರಹದ ಯಶಸ್ಸು ಕಂಡಿಲ್ಲ ಅಂತ ಏನಾದರೂ ಶಂಕೆ ಬಂದರೆ ಇದೊಂದು ದೊಡ್ಡ ಪ್ರಶ್ನೆಯೇ ಅಲ್ಲ. ನಮೇ ಭಕ್ತಃ ಪ್ರಣಶ್ಯತಿ, ಯಾರು ನನ್ನನ್ನು ನಂಬುತ್ತಾರೋ ಅವರಿಗೆ ಎಂದಿಗೂ ನಾನು ಕೈ ಬಿಡೋದಿಲ್ಲ, ಅವರಿಗೆ ನಾಶವಿಲ್ಲ. ಇದು ದೇವರ ವಚನ, ಭಗವದ್ಗೀತೆಯಲ್ಲಿ ದೇವರು ಮಾಡಿದ ಪ್ರತಿಜ್ಞೆ. ಅನನ್ಯಾಶ್ಚಿಂತಯಂತೋ ಮಾಂ ಯೇ ಜನಾ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ. ಯಾರು ನನ್ನನ್ನು ಸರ್ವೋತ್ತಮ ಎಂಬುದಾಗಿ ತಿಳಿದು ಉಪಾಸನೆ ಮಾಡ್ತಾರೆ, ನನ್ನನ್ನು ಉಪಾಸನೆ ಮಾಡಿದಂತೆ ಇನ್ನು ಹತ್ತು ಹಲವು ಜನರನ್ನು ಸರ್ವೋತ್ತಮ ಅಂತ ಉಪಾಸನೆ ಮಾಡೋದಿಲ್ಲ. ಅನನ್ಯಾಹ, ನಾನೊಬ್ಬನೇ ಸರ್ವೋತ್ತಮ, ಉಳಿದವರೆಲ್ಲರೂ ನನ್ನ ದಾಸರು ಎಂಬುದಾಗಿ ಮಹಾಲಕ್ಷ್ಮೀ ದೇವಿಯನ್ನು ಆರಂಭ ಮಾಡಿಕೊಂಡು ತೃಣಜೀವದವರೆಗಿರುವ ಎಲ್ಲ ಚೇತನರೂ ಭಗವಂತನ ದಾಸರು, ಎಲ್ಲ ಜಗತ್ತು ಅವನ ವಶ, ಅವನೊಬ್ಬನೇ ಸ್ವತಂತ್ರ ಅಂತ ತಿಳಿದು ಯಾರು ಭಗವಂತನನ್ನು ಉಪಾಸನೆ ಮಾಡ್ತಾರೆ, ಅನನ್ಯ ಭಕ್ತಿಯನ್ನು ಮಾಡ್ತಾರೆ, ಈ ಭಕ್ತಿಯನ್ನು ಮಾಡುವ ವ್ಯಕ್ತಿಗಳಿಗೆ ನಾನೆಂದಿಗೂ ಮುಕ್ತಿಯನ್ನು ಕೊಡದೆ ಬಿಡುವುದಿಲ್ಲ, ಅವರ ಯೋಗಕ್ಷೇಮವನ್ನು ನೋಡದೆ ಬಿಡೋದಿಲ್ಲ, ಅವರನ್ನು ಎಲ್ಲ ಕಷ್ಟಗಳಿಂದಲೂ ಮುಕ್ತರನ್ನು ಮಾಡ್ತೇನೆ, ಕೊನೆಗೆ ಈ ಸಂಸಾರದಿಂದಲೇ ಮುಕ್ತರನ್ನಾಗಿ ಮಾಡಿ ಅವರನ್ನು ಉದ್ಧಾರ ಮಾಡುತ್ತೇನೆ ಎಂಬುದಾಗಿ ಭಗವಂತ ಪ್ರತಿಜ್ಞೆ ಮಾಡಿದ್ದಾನೆ. ಇಷ್ಟು ದೊಡ್ಡ ಪ್ರತಿಜ್ಞೆಯನ್ನು ದೇವರು ಮಾಡಿದ್ದಾನಲ್ಲ, ಇದನ್ನೇನಾದರೂ ನಡೆಸಿ ತೋರಿಸ್ತಾನೆಯೇ ಹೇಗೆ? ಬೇಕಾದಷ್ಟು ಭಕ್ತಿಯನ್ನು ಮಾಡಿದ ಮಾತ್ರಕ್ಕೂ ಫಲ ಸಿಕ್ಕಿಲ್ಲಲ್ಲ ಅನ್ನುವ ಪ್ರಶ್ನೆ ಸಹಜವಾಗಿ ಒಬ್ಬ ಕೇಳಿದರೆ ನಿಮಗೆ ಏನು ಉತ್ತರ ಹೇಳಬೇಕು ಗೊತ್ತಾಗೋದಿಲ್ಲ. ದೇವರ ಬಗ್ಗೆ ನಿಮಗೆ ಶ್ರದ್ಧೆ ಇದೆ, ಶಾಸ್ತ್ರವನ್ನು ಕೇಳಿದ್ದೀರಿ, ಆದರೆ ಶಾಸ್ತ್ರವನ್ನು ಕೇಳಿದಾಗ ದೇವರು ನಮ್ಮನ್ನು ರಕ್ಷಣೆ ಮಾಡ್ತಾನೋ ಇಲ್ಲವೋ ಅನ್ನೋ ಒಂದು ಪ್ರಶ್ನೆ ನಿಮ್ಮ ಮನಸ್ಸಿನಲ್ಲಿತ್ತು. ರಕ್ಷಣೆ ಮಾಡ್ತೇನೆ ಎನ್ನುವ ಉತ್ತರ ಗೀತೆಯಲ್ಲಿ ಸಿಕ್ತು. ಆದರೆ ರಕ್ಷಣೆಯನ್ನು ಮಾಡ್ತೇನೆ ಅಂತ ದೇವರು ಹೇಳಿದ್ದಾನೆ ನಿಜ, ಅದು ಸತ್ಯವೋ ಅಂತ ಮತ್ತೆ ಎರಡನೇ ಪ್ರಶ್ನೆ ಹಾಕಿದರೆ ಮೂಕೋಪಿ. ಆಗ ಉತ್ತರ ಕೊಡಬೇಕಾದರೆ ಇಂತಹ ದೊಡ್ಡ ದೊಡ್ಡ ಜ್ಞಾನಿಗಳ ಚರಿತ್ರೆಯನ್ನು ನಾವು ನೋಡಿದಾಗ ಮುಕುಂದ ಶಯನಾಯತೆ, ಧೈರ್ಯದಿಂದ ಉತ್ತರ ಕೊಡಬಹುದು. ಮೂಕೋಪಿ ಯತ್ಪ್ರಸಾದೇನ ಮುಕುಂದ ಶಯನಾಯತೆ. ರಾಘವೇಂದ್ರ ಸ್ವಾಮಿಗಳವರ ಜೀವನವನ್ನೇ ತೆಗೆದುಕೊಳ್ಳಿ, ಎಂತಹ ದಾರಿದ್ರ್ಯ ಅವರದು. ಅವರ ಜೀವನದ ಚರಿತ್ರೆಯಲ್ಲಿ ಶ ತಿಳಿಸ್ತಾರೆ. ಇಡೀ ವರ್ಷಕ್ಕೆ ಒಂದು ಧೋತ್ರ ಇತ್ತಂತೆ ಅವರಿಗಷ್ಟೇ, ಒಂದು ಉಟ್ಕೊಳ್ಳಿಕ್ಕೆ ಒಂದು ಹಚ್ಕೊಳ್ಳಿಕ್ಕೆ. ಅದು ದಪ್ಪ ಆಗಿರುವ ಧೋತ್ರ, ನೀರಲ್ಲಿ ಹಾಕಿದರೆ ಬೇಗ ತೊಯ್ಲಿಕ್ಕಿಲ್ಲ, ಬಹಳ ಕಷ್ಟಪಟ್ಟು ತೊಯ್ಸಿ ಅದನ್ನು ಹಿಂಡಬೇಕು. ಈ ಪರಿಸ್ಥಿತಿ. ಅಂಥ ಧೋತ್ರಗಳು ಭಾರೀ ಉತ್ತಮ ಕ್ವಾಲಿಟಿಯ ಧೋತ್ರಗಳು ಅಲ್ಲ, ಆ ತರಹದ ಧೋತ್ರ, ಅಂಥ ಪಂಚೆ, ಒಡಕು ಪಾತ್ರೆ. ಯಾರೋ ಹೇಳ್ತಾ ಇದ್ದಾರಲ್ಲ ಬೆಳಿಗ್ಗೆ ಹಾಗೆ, ಮನೆ ಬಾಗಿಲ ಹಾಕೋ ಪ್ರಸಂಗನೇ ಇರಲಿಲ್ಲ ಅವರಿಗೆ. ಏನು ಕಳತನ ಆಗ್ತದೆ ಅಂತ ಬಾಗಿಲ ಹಾಕಬೇಕು.
ಎಂಥ ಕಳ್ಳರಿಗೂ ಕೂಡ ಏನು ಸಿಕ್ಕದ್ದಾದರೂ ತಗೊಂಡು ಹೋಗೋಣ, ಸ್ವಲ್ಪ ಆದರೂ ಉಪಯೋಗಕ್ಕೆ ಬರ್ತದೆ ಅಂತ ಅನಿಸಿದರೆ ಅಷ್ಟನ್ನು ಬಿಡೋದಿಲ್ಲ ಕೆಲವು ಕಳ್ಳರು. ಆದರೆ ಅಂಥ ಪದಾರ್ಥಗಳು ಇವರ ಮನೆಯಲ್ಲಿ ಇರಲಿಲ್ಲ. ಅಂತಹ ಕಡುದಾರಿದ್ರೆ ಎರಡನ್ನ ಇದರೊಳಗೆ ನಾವು ನೋಡಬಹುದು. ಎಷ್ಟೇ ಕಷ್ಟ ಆಗಲಿ ಜ್ಞಾನಿಗಳು ತಮ್ಮ ನಿಷ್ಠೆಯನ್ನು ಬಿಡೋದಿಲ್ಲ ಅಂತನ್ನುವ ಒಂದು ತತ್ವ, ಅಂತಹ ನಿಷ್ಠಾವಂತರನ್ನು ದೇವರು ಕಾಪಾಡುತ್ತಾನೆ ಎನ್ನುವುದು ಇನ್ನೊಂದು ತತ್ವ. ಇವು ಎರಡೂ ಸತ್ಯವೇ ಅನ್ನುವ ಪ್ರಶ್ನೆಗೆ ಉತ್ತರ ಕೊಡಲಿಕ್ಕಾಗದೆ ಮೂಕರಾದಾಗ ಈ ಚರಿತ್ರೆಯನ್ನು ಕೇಳಿದರೆ ಮೂಕೋಪಿ ಯತ್ ಪ್ರಸಾದೇನೆ, ಇಂತಹ ನಿಷ್ಠೆ ಇದ್ದವರೂ ಇದ್ದಾರೆ, ನಿಷ್ಠೆ ಇದ್ದವರನ್ನು ದೇವರು ರಕ್ಷಣೆಯನ್ನೂ ಮಾಡ್ತಾನೆ. ಎರಡನ್ನೂ ತೋರಿಸುವುದಕ್ಕೆ ಚರಿತ್ರೆ ಸಾಕು. ಯಾರಿಗಿಂಥ ಕಷ್ಟ ಇದ್ದಾಗ ಮತ್ತೆ ಶಾಸ್ತ್ರ, ಮತ್ತೆ ಪಾಠ, ಮತ್ತೆ ಪ್ರವಚನ, ಮತ್ತೆ ಜಪ ಉಪಾಸನ ಯಾರು ಮಾಡ್ತಾ ಕೂಡ್ತಾರೆ? ಹೊಟ್ಟೆಪಾಡಿಗಾಗಿ ಯಾವುದೋ ಕೆಲಸವನ್ನು ಮಾಡ್ತಾ, ಎಲ್ಲಿಯೋ ಕೂಲಿಯನ್ನು ಮಾಡಿ, ಏನೋ ಮಾಡಿ ಹೊಟ್ಟೆ ತುಂಬಿಕೊಂಡ್ರೆ ಸಾಕು ಅಂತ ಹೋಗ್ತಾರೆ ಹೊರತು ಈ ಅಧ್ಯಯನ, ಜಪ, ಪುಣ್ಯ, ಪಾಠ, ಪಾರಾಯಣ ಯಾರಿಗೂ ಬೇಕಾಗುವುದಿಲ್ಲ. ಹೊಟ್ಟೆ ತುಂಬಿದಾಗ ವಿಚಾರ ಮಾಡ್ತಾರೆ. ಆದರೆ ಇವರು ಅಂಥ ಕಷ್ಟದೊಳಗೂ ವೆಂಕಣ್ಣ ಭಟ್ಟರಾದ ಪ್ರಸಂಗದಲ್ಲಿ ತಮ್ಮ ಪೂರ್ವಾಶ್ರಮದಲ್ಲಿ ಅಂಥ ದಾರಿದ್ರ್ಯವನ್ನು ಅನುಭವಿಸಿದರೂ ಕೂಡ ಎಣ್ಣೆ ಸಿಗ್ತಿರಲಿಲ್ಲಂತೆ. ಯಾವಾಗೋ ನರಕ ಚತುರ್ದಶಿಗೆ ಒಂದ್ಸಲ ಒಂಚೂರು ಶಾಸ್ತ್ರಕ್ಕೆ ಎಣ್ಣೆ ಹಚ್ಕೊಂಡ್ರೆ ಮುಗಿದೋಯ್ತು, ಇಡೀ ವರ್ಷ ಎಣ್ಣೆ ಹಚ್ಕೊಳ್ಳಿಕ್ಕಿಲ್ಲ. ಇವತ್ತೇನು ರಾಘವೇಂದ್ರ ಸ್ವಾಮಿಗಳವರ ಹೆಸರು ಹೇಳಿ ನಿತ್ಯ ಅಭ್ಯಂಗವನ್ನು ಮಾಡಿಕೊಳ್ಳುವ ಭಾಗ್ಯ ಅವರನ್ನು ನಂಬಿದ ಭಕ್ತರಿಗೆ ಬರ್ತಾ ಇದೆ. ಬೇಕಾದಷ್ಟು ಸಮೃದ್ಧವಾದ ವಸ್ತ್ರಗಳು, ಬೇಕಾದಷ್ಟು ಬೆಳ್ಳಿಯ ಬಂಗಾರದ ಪಾತ್ರೆಗಳು, ಹೊಟ್ಟೆ ತುಂಬ ಊಟ, ಕೈ ತುಂಬ ದಕ್ಷಿಣೆ, ಏನು ಬೇಕೋ ಅದು. ಉದ್ಯೋಗ ಬೇಕು ಅಂದರೆ ಉದ್ಯೋಗ, ಮತ್ತೇನೋ ತಮ್ಮ ಕಷ್ಟಗಳನ್ನು ಪರಿಹಾರ ಮಾಡಿಕೊಳ್ಳಬೇಕು ಅಂದರೆ ಕಷ್ಟಗಳನ್ನು ಪರಿಹಾರ ಮಾಡಿಕೊಂಡು ಸಮೃದ್ಧವಾದ ಜೀವನ, ಬೇಕಾದಷ್ಟು ಹಣ ಸಿಗ್ತದೆ, ಅಧಿಕಾರ ಸಿಗ್ತದೆ, ಉದ್ಯೋಗ ಸಿಗ್ತದೆ, ಪಾತ್ರೆಗಳಿವೆ, ಬಟ್ಟೆಗಳಿವೆ, ಹೊಟ್ಟೆಗಿದೆ, ಎಲ್ಲವನ್ನೂ ಭಕ್ತರಿಗೆ ಬೇಡಿದವರಿಗೆ ಕೊಡುವಂತಹ ದೊಡ್ಡ ಸ್ಥಾನವನ್ನು ದೇವರು ಕೊಟ್ಟ. ಹಾಗಾದರೆ ದೇವರು ಅನನ್ಯವಾದ ನಿಷ್ಠೆಯಿಂದ ಭಜಿಸಿದರೆ ಅನುಗ್ರಹ ಮಾಡ್ತಾನೆ ಎನ್ನುವುದಕ್ಕೆ ರಾಘವೇಂದ್ರ ಸ್ವಾಮಿಗಳವರ ಜೀವನವೇ ಸಾಕ್ಷಿ. ಯೋಗಕ್ಷೇಮಂ ಮಹಾಮ್ಯಹಂ. ಎಷ್ಟರ ಮಟ್ಟಿಗೆ ಯೋಗಕ್ಷೇಮಂ ಮಹಾಮ್ಯಹಂ? ಅನನ್ಯಾಶ್ಚಿಂತೆಯಂತೋ ಮಾಂ ಯೇ ಜನಾಃ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ. ನಿತ್ಯದಲ್ಲಿ ನನ್ನಲ್ಲಿ ಯಾರು ಯಾರು ಮನಸ್ಸನ್ನು ಇಡ್ತಾರೋ, ಕೇವಲ ಸಂಕಟ ಬಂದಾಗ ವೆಂಕಟರಮಣ ಅಲ್ಲ, ಸ್ವಾಭಾವಿಕವಾಗಿ ನನ್ನಲ್ಲಿ ಯಾರಿಗೆ ಒಲವಿದೆ, ನನ್ನಲ್ಲಿ ಪೂರ್ಣವಾದ ನಿಷ್ಠೆ ಇದೆ, ನನ್ನ ಧ್ಯಾನದಲ್ಲಿ ಆಸಕ್ತರಾಗ್ತಾರೆ. ಎಂತಹ ಪರೀಕ್ಷೆಯನ್ನು ಮಾಡಿದಾಗಲೂ, ಕಡುದಾರಿದ್ರ್ಯ ಕೊಟ್ಟಾಗಲೂ, ನಾನಾ ವಿಧವಾದ ಕಷ್ಟಗಳನ್ನು ಕೊಟ್ಟಾಗಲೂ, ಅವಮಾನ ಆದಾಗಲೂ, ಏನಾದರೂ ತಮ್ಮ ಧೈರ್ಯವನ್ನು ಕಳೆದುಕೊಳ್ಳದೆ ನಿಷ್ಠೆಯಿಂದ ನನ್ನ ಭಜನೆ ಮಾಡ್ತಾರೋ ಅವರ ಯೋಗಕ್ಷೇಮವನ್ನು ನಾನು ನೋಡ್ತೇನೆ ಎನ್ನುವ ತನ್ನ ಪ್ರತಿಜ್ಞೆಯನ್ನು ದೇವರು ರಾಘವೇಂದ್ರ ಸ್ವಾಮಿಗಳವರ ಜೀವನದಲ್ಲಿ ಅದನ್ನು ಸತ್ಯ ಮಾಡಿದ. ಅಂತಹ ನಿಷ್ಠೆಯಿಂದ ಅವರು ಭಜಿಸಿದರು. ಬೇಕಾದಷ್ಟು ಅವಮಾನ ಆಯಿತು. ಗಂಧ ತೆಗೆಯೋದಕ್ಕೆ ಹಚ್ಚಿದರು ಅವರನ್ನು. ಗಂಧ ತೆಗೆಯಿರಿ, ನಿಮಗೇನು ಇಷ್ಟೆಲ್ಲ ಜನ ಬಂದಿದ್ದಾರೆ ಅಂತ.
ಅಂತಹ ದೊಡ್ಡ ವಿದ್ವಾಂಸರಾದರೂ ಕೂಡ ನನಗೊಂದು ಸಣ್ಣ ಕೆಲಸ ಹೇಳ್ತಾರೆ ಅಂತ ಅವರೇನು ಅನ್ಕೊಳ್ಳಿಲ್ಲ. ದೇ ಗಂಧ ತೆಗೆಯೋದು, ದೇವರ ಸೇವೆಯನ್ನು ಮಾಡುವುದರೊಳಗೆ ಏನು ಅವಮಾನ ಏನಿದೆ? ಅದನ್ನು ಭಕ್ತಿಯಿಂದಲೇ ಮಾಡಿದರು. ಅವಮಾನ ಆದರೂ ಅವಮಾನ ಅಂತ ತಿಳಿಯಲಿಲ್ಲ. ಅದನ್ನು ಅದನ್ನು ತಪಸ್ಸು ಅಂತ ತಿಳಿದರು, ಅದನ್ನು ದೇವರ ಸೇವೆ ಅಂತ ಭಾವಿಸಿದರು. ಆ ರೀತಿ ಭಗವಂತನ ಸೇವೆಗಾಗಿ ಗಂಧವನ್ನು ತೆಗೆಯುವುದು ಇದೊಂದು ದೊಡ್ಡ ತಪಸ್ಸು ಅಂತ ಭಾವಿಸಿ ಅವತ್ತು ತೆಗೆದರು. ಈಗ ಕಂಡ ಕಂಡಲ್ಲಿ ಅವರ ಮೂಲ ವೃಂದಾವನ ಇದ್ದಲ್ಲಿ ಮಾತ್ರ ಅಲ್ಲ, ಅವರ ಮೃತ್ತಿಕಾ ವೃಂದಾವನಗಳಿದ್ದ ಸ್ಥಳಗಳಲ್ಲಿಯೂ ನಿತ್ಯದಲ್ಲಿ ಗಂಧದ ಲೇಪನ ಮಾಡಿಸಿಕೊಂಡು ಉತ್ತಮವಾದ ರೀತಿಯಲ್ಲಿ ಅಲಂಕಾರವನ್ನು ಮಾಡಿಸಿ ಅಖಂಡವಾಗಿ ಅವರ ಪೂಜೆಯನ್ನು ಮಾಡುವಂತೆ ದೇವರು ಅವರಿಗೆ ದೊಡ್ಡದಾದಂತಹ ಅನುಗ್ರಹವನ್ನು ಮಾಡಿದ. ಯೋಗಕ್ಷೇಮಂ ವಹಾಮ್ಯಹಂ. ತೇಷಾಂ ಯೋಗಕ್ಷೇಮಂ ವಹಾಮ್ಯಹಂ ಅಲ್ಲ, ತೇಷಾಂ ಸಕಾಶಾತ್ ಅನ್ಯೇಷಾಂ ಯೋಗಕ್ಷೇಮಂ ವಹಾಮ್ಯಹಂ. ಅವರ ಯೋಗಕ್ಷೇಮ ನೋಡಿಕೊಳ್ಳುವುದೊಂದೇ ಅಲ್ಲ, ತೇಷಾಂ ಸಕಾಶಾತ್ ಅನ್ಯೇಷಾಂ ಯೋಗಕ್ಷೇಮಂ, ಅವರ ದ್ವಾರ ಇನ್ನೆಲ್ಲರ ಯೋಗಕ್ಷೇಮವನ್ನೂ ನಾನು ನೋಡಿಕೊಳ್ಳುವಂತೆ ಮಾಡ್ತೇನೆ ಅಂತ, ಅಂಥ ದೊಡ್ಡ ಸ್ಥಾನ ಕೊಡ್ತೇನೆ ಅಂತ ಅರ್ಥ. ಈ ಶ್ಲೋಕಕ್ಕೆ ಇನ್ನೊಂದು ಭಾವ, ಭಕ್ತರ ಯೋಗಕ್ಷೇಮ ನೋಡುವುದಲ್ಲ, ನಿಜವಾದ ಭಕ್ತರು ಯಾರೋ, ಅಭಿಯುಕ್ತರು ಯಾರೋ, ಮನಸ್ಸನ್ನು ಇಟ್ಟವರು ಯಾರೋ, ನಿಷ್ಠಾವಂತರು ಯಾರೋ, ಶಾಂತರೋ ದಾಂತರೋ ವಿರಕ್ತರೋ ಅಂಥವರ ಯೋಗಕ್ಷೇಮ ನೋಡುವುದು ಮಾತ್ರ ಅಲ್ಲ, ಅಂಥವರ ಮೂಲಕ ಉಳಿದೆಲ್ಲವರ ಯೋಗಕ್ಷೇಮವನ್ನು ನಾನು ನೋಡುವಂತೆ ಅವರ ಮೇಲೆ ಅನುಗ್ರಹವನ್ನು ಮಾಡ್ತೇನೆ ಅಂತ ದೇವರು ಮನಸ್ಸಿನಲ್ಲಿ ಅಭಿಪ್ರಾಯವನ್ನು ಇಟ್ಟುಕೊಂಡಿದ್ದಾನೆ. ಅದನ್ನು ಸತ್ಯ ಮಾಡಿ ತೋರಿಸಿದ. ಈ ತರಹದ ನೋಡಿ, ಹಾಗಾದರೆ ನಮಗೀಗ ಧೈರ್ಯ ಬಂತು. ಮೂಕೋಪಿ ಯತ್ ಪ್ರಸಾದೇನ ಮುಕುಂದ ಶಯನಾಯತೆ. ಸರ್ವಥಾ ದೇವರು ತನ್ನ ಮಾತನ್ನು ಸುಳ್ಳು ಮಾಡುವುದಿಲ್ಲ, ಸತ್ಯ ಮಾಡ್ತಾನೆ. ಗುರುಗಳ ಅನುಗ್ರಹದಿಂದ ಏನನ್ನಾದರೂ ಸಾಧಿಸಬಹುದು ಅಂತನ್ನುವುದಕ್ಕೆ ಅನೇಕ ಮಾತುಗಳನ್ನು ನಾವು ಪುರಾಣಗಳಲ್ಲಿ ಕೇಳುತ್ತೇವೆ. ಗುರುವನುಗ್ರಹದಿಂದ ಯಾವುದನ್ನಾದರೂ ಸಾಧಿಸಬಹುದು. ಗುರುಪ್ರಸಾದೋ ಬಲವಾನ್ನ ತಸ್ಮಾತ್ ಬಲವತ್ತರಂ ಸಾಧನಂ ಅಂತ. ಅದನ್ನು ರಘುತ್ತಮ ತೀರ್ಥ ಶ್ರೀಪಾದಂಗಳವರ ಕಥೆಯಲ್ಲಿ ನಾವು ಕೇಳಿದಾಗ ಮೂಕೋಪಿಯತ್ ಪ್ರಸಾದೇನ ಮುಕುಂದ ಶಯನಾಯತೆ, ಜ್ಞಾನಿಗಳ ಚರಿತ್ರೆಯನ್ನು ಕೇಳಿದರೆ ಧೈರ್ಯ ಬರ್ತದೆ. ಹೌದು, ಎಂಟು ವರ್ಷದ ಬಾಲಕರಾದಾಗ ಸನ್ಯಾಸವನ್ನು ತೆಗೆದುಕೊಂಡ ರಘುತ್ತಮ ತೀರ್ಥ ಶ್ರೀಪಾದಂಗಳವರು ಕೇವಲ ತಮ್ಮ ಗುರುಗಳ ರಘುವರ್ಯ ತೀರ್ಥ ಶ್ರೀಪಾದಂಗಳವರು ಸ್ವಪ್ನದಲ್ಲಿ ಬಂದು ಮಾಡಿದ ಅನುಗ್ರಹದ ಬಲದಿಂದ ಮಾರನೆಯ ದಿನದಿಂದ ಸ್ವಪ್ನದಿಂದ ಎದ್ದು ಬೆಳಗ್ಗೆ ಎದ್ದ ಮೇಲೆ ಎಂಟು ವರ್ಷದ ಬಾಲಕರು ಇನ್ನೂ ಇದೀಗ ಅಧ್ಯಯನದ ಪ್ರಾರಂಭ, ಆಗಲೇ ಶ್ರೀಮನ್ಯಾಯಸುಧಾ ಗ್ರಂಥವನ್ನು ಪಾಠ ಹೇಳಲಿಕ್ಕೆ ಪ್ರಾರಂಭ ಮಾಡಿದರು.
ಶ್ರೀಮನ್ಯಾಯ ಸುಧಾ ಅಂತನ್ನುವ ಶಬ್ದವನ್ನು ಚೆನ್ನಾಗಿ ಅನ್ಲಿಕ್ಕೆ ಬರೋದಿಲ್ಲ ಆ ವಯಸ್ಸಿಗೆ. ಅಂಥದ್ದು ದೊಡ್ಡ ದೊಡ್ಡ ಘನ ವಿದ್ವಾಂಸರನ್ನು ಎದುರಿಗೆ ಕೂಡಿಸಿಕೊಂಡು ಪಾಠ ಹೇಳಿದರು. ಗುರುವ ಅನುಗ್ರಹ ಏನನ್ನಾದರೂ ಸಾಧಿಸುವ ಶಕ್ತಿಯನ್ನು ಕೊಡ್ತದೆ ಎನ್ನುವುದಕ್ಕೆ ಪ್ರತ್ಯಕ್ಷ ನಿದರ್ಶನ, ಅರ್ಥಾತ್ ಐತಿಹಾಸಿಕ ನಿದರ್ಶನ ನಮಗೆ ಕಂಡಾಗ ಧೈರ್ಯದಿಂದ ನಾವು ಹೌದು ಈ ಶಾಸ್ತ್ರದ ವಚನ ಸತ್ಯ ಅಂತ ಹೇಳುವುದಕ್ಕೆ ಸಾಧ್ಯವಾಗ್ತದೆ. ಹೀಗೆ ಒಬ್ಬೊಬ್ಬ ಜ್ಞಾನಿಗಳ ಕಥೆಯೂ ಹೀಗೆ. ಅದರಂತೆ ಇವತ್ತಿನ ಕಥಾನಾಯಕರಾದ ರಾಘವೇಂದ್ರ ಸ್ವಾಮಿಗಳವರ ಜೀವನದ ಚರಿತ್ರೆಯನ್ನು ನಾವು ಒಂದೊಂದನ್ನು ನೋಡ್ತಾ ಹೋದರೆ ಮೂಕೋಪಿ ಯತ್ ಪ್ರಸಾದೇನ ಮುಕುಂದ ಶಯನಾಯತೆ. ಪರಮಾತ್ಮ ನಮೇ ಭಕ್ತಃ ಪ್ರಣಶ್ಯತಿ ಅಂತ ಕೇಳಿದ. ಭಕ್ತರನ್ನು ನಿಜವಾಗಿ ನನ್ನನ್ನು ನಂಬಿದರೆ ನಾನು ರಕ್ಷಣೆ ಮಾಡ್ತೇನೆ ಅಂತ. ಪ್ರಹ್ಲಾದರಾಜರನ್ನು ನಾನಾ ವಿಧವಾದ ಆಪತ್ತುಗಳಿಂದ ದೇವರು ರಕ್ಷಣೆ ಮಾಡಿ ಅವರನ್ನು ಅಪಮೃತ್ಯುವಿನಿಂದ ಪರಿಹಾರ ಮಾಡಿದ, ಅಕಾಲ ಮೃತ್ಯುವಿನಿಂದ ಪರಿಹಾರ ಮಾಡಿದ ಅಂತನ್ನುವ ಮಾತನ್ನು ಕೇಳುತ್ತೇವೆ. ಹಾಗಾದರೆ ಈ ತರಹದ ಪ್ರಹ್ಲಾದರಾಜರ ಕಾಲದಲ್ಲಿ ನಡೆದ ಕೃತಯುಗದ ಕಥೆ ಇದು ಸತ್ಯವೋ, ಹೀಗೆ ದೇವರು ಮಾಡಬಲ್ಲನೋ ಅಂತ ಪ್ರಶ್ನೆ ಬಂದರೆ ಅದನ್ನೂ ರಾಘವೇಂದ್ರ ಸ್ವಾಮಿಗಳು ತಮ್ಮ ಸಮಕಾಲದಲ್ಲಿದ್ದ ಜನರಿಗೆ ಪ್ರತ್ಯಕ್ಷವಾಗಿ ತೋರಿಸಿದರು. ಮುಂದೆ ಬರುವ ಜನರಿಗೆ ಅದೊಂದು ಐತಿಹಾಸಿಕ ಘಟನೆಯನ್ನಾಗಿ ಮಾಡಿಟ್ಟು ಮುಂದಿನ ಜನರಿಗೂ ಅದನ್ನು ತಿಳಿಸಿಕೊಟ್ಟಿದ್ದಾರೆ. ತಮ್ಮ ಕಾಲದಲ್ಲಿಯೇ ಮೃತನಾದ ಒಬ್ಬ ಬಾಲಕನನ್ನು ಬದುಕಿಸಿ ಭಾರೀ ದೊಡ್ಡ ಶ್ರೀಮಂತ ದೊಡ್ಡದಾಗಿ ರಾಘವೇಂದ್ರ ಸ್ವಾಮಿಗಳ ಸೇವೆಯನ್ನು ಮಾಡಬೇಕು ಅನ್ನುವುದಕ್ಕೆ ಬಂದ ಎಲ್ಲ ಅತಿಥಿಗಳಿಗಾಗಿ ಮಾವಿನ ಹಣ್ಣಿನ ಸೀಕರಣೆಯನ್ನು ಮಾಡಿಸಿದ್ದನಂತೆ. ಅದರಲ್ಲಿ ಯಾವ ಯಜಮಾನ ಮಾಡಿಸಿದ್ದಾನೆ ಅವನ ಮಗನೇ ಬಿದ್ದು ಮೃತನಾಗಿ ಹೋದ. ಸೀಕರಣೆಯೂ ಹೋಯಿತು, ಬಂದಂತಹ ಜನರ ಊಟವೂ ನಿಂತು ಹೋಯಿತು, ಎಲ್ಲವೂ ಅವ್ಯವಸ್ಥೆಯಾಯಿತು. ಇದ್ಯಾವುದೂ ಬಹಳ ದೊಡ್ಡದಿರಲಿಲ್ಲ ರಾಘವೇಂದ್ರ ಸ್ವಾಮಿಗಳ ದೃಷ್ಟಿಯಲ್ಲಿ. ಏನು ಒಂದು ದಿವಸದ ಊಟ ಸ್ವಲ್ಪ ಹೊತ್ತಾದರೆ ಆಗ್ತದೆ, ಅವಂದೆಲ್ಲ ಮುಗಿಸಿದ ಮೇಲೆ ಮುಂದೆ ನಿಧಾನವಾಗಿ ಮತ್ತೆ ಅಡುಗೆ ಮಾಡಿಸಿ ಊಟಕ್ಕೆ ಹಾಕ್ಬೋದು ಬಂದ ಬ್ರಾಹ್ಮಣರಿಗೆ, ಹಾಗೇ ಆಗ್ತದೆ ಇಂತಹ ಘಟನೆಗಳು ಸಾಕಷ್ಟು ಕಡೆಗೆ. ಆದರೆ ಅದು ದೊಡ್ಡ ಸಮಸ್ಯೆ ಇರಲಿಲ್ಲ. ಗುರುಗಳ ಸೇವೆಯನ್ನು ಮಾಡಿ, ಗುರುಗಳನ್ನು ನಂಬಿ ಅವರಿಗೆ ವಿಶೇಷವಾಗಿ ಸೇವೆಯನ್ನು ಮಾಡಿ ಅನುಗ್ರಹವನ್ನು ಪಡೆಯಬೇಕು ಅಂತ ಹೊರಟ್ರೆ ಈ ತರಹ ಆಗಿ ಹೋಯ್ತಲ್ಲ ಅಂತನ್ನುವಂತಹ ಒಂದು ಅಸಮಾಧಾನ, ಅದರಿಂದಾಗಿ ಒಂದು ತರಹದ ಅಶ್ರದ್ಧೆ ಆ ಯಜಮಾನನಿಗೆ ಏನಾದರೂ ದೇವರ ಬಗ್ಗೆ ಗುರುಗಳಿಗೆ ಬಗ್ಗೆ ಬಂದರೆ ಅದು ಬಹಳ ದೊಡ್ಡದಾದಂತಹ ದುರಂತ. ಅದಾಗಬಾರದು ಅನ್ನುವ ಕಾಳಜಿ ರಾಘವೇಂದ್ರ ಸ್ವಾಮಿಗಳಿಗೆ. ಬೇಕಾದಷ್ಟು ಜನ ಮೃತರಾಗ್ತಾರೆ, ಎಲ್ಲರನ್ನೂ ಬದುಕಿಸ್ತಾ ಹೋಗುವುದೇನು ಕೆಲಸ ಅಲ್ಲ. ಆದರೆ ಈ ಕಾರಣಕ್ಕಾಗಿ ದೇವರ ಬಗ್ಗೆ ಅವಿಶ್ವಾಸ ಬರುವಂತಹ ಪ್ರಸಂಗ ಕಂಡಾಗ ರಾಘವೇಂದ್ರ ಸ್ವಾಮಿಗಳು ವಿಶೇಷವಾಗಿ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡಿ ತಮ್ಮ ತಪಸ್ಸನ್ನು ಉಪಯೋಗಿಸಿ ಆ ಸತ್ತ ಮಗನನ್ನು ಬದುಕಿಸಿಕೊಟ್ಟಿದ್ದಾರೆ. ಮೂಕೋಪಿ ಯತ್ ಪ್ರಸಾದೇನ ಮುಕುಂದ ಶಯನಾಯತೆ. ನೋಡಿ, ಎರಡು ರೀತಿ. ಸತ್ತ ಹುಡುಗ ಮೂಕನಾಗಿದ್ದ ಅವನು. ಸತ್ತವರು ಮಾತಾಡ್ತಾರೇನು? ಮೂಕೋಪಿ, ಸತ್ತು ಬಾಯಿಲ್ಲದೆ ಮೂಕನಾಗಿ ಅಳ್ತಾ ಇರ್ತಾರೋ ಇಲ್ವೋ ಸುತ್ತಲಿದ್ದವರು. ಎಷ್ಟು ಮಾತಾಡಿಸ್ತೀವಿ, ಒಂದಕ್ಕೂ ಉತ್ತರ ಕೊಡ್ತಿಲ್ಲಲ್ಲೋ, ಉತ್ತರ ಕೊಡು ಉತ್ತರ ಕೊಡು ಅಂತ ಒದರ್ತಿರ್ತಾರೆ, ಅದೇನು ಉತ್ತರ ಕೊಡೋದಿಲ್ಲ ಏನಿಲ್ಲ. ಹಾಗಾದರೆ ಮೂಕನಾಗಿ ಬಿದ್ದ ಆ ಬಾಲಕನೂ ಕೂಡ ಉತ್ತಮವಾಗಿ ಮಾತನಾಡಿ ತಂದೆ ತಾಯಿಗಳನ್ನು ಸಂತೋಷಪಡಿಸುವಂತೆ ಓಡಾಡುವಂತೆ ಆಗಿದ್ದಾನೆ. ಮೂಕೋಪಿ ಯತ್ ಪ್ರಸಾದೇನ ಮುಕುಂದ ಶಯನಾಯತೆ. ಹಾಗಾದರೆ ಆ ಘಟನೆಯನ್ನು ನೋಡಿದವರು ಅಥವಾ ಕೇಳಿದವರಿಗೆ ಮೂಕೋಪಿ ಯತ್ ಪ್ರಸಾದೇನ ಮುಕುಂದ ಶಯನಾಯತೆ. ಹೌದು, ದೇವರು ನಿಜವಾಗಿಯೂ ಭಕ್ತಿಯಿಂದ ಭಜಿಸಿದರೆ ಮೃತರಾದವರನ್ನು ಬದುಕಿಸ್ತಾನೆ. ಜನ್ಮ ಮರಣಗಳು ದೇವರ ಅಧೀನ. ಇದೀಗ ಕೇಳಿದಿರಿ, ಪ್ರಭವ ಪ್ರಲಯಸ್ತಥ, ಉತ್ಪತ್ತಿ ನಾಶಗಳು ಪರಮಾತ್ಮನ ಅಧೀನವಾಗಿದೆ. ಆ ಪರಮಾತ್ಮನನ್ನು ನಂಬಿದರೆ, ಭಕ್ತಿಯಿಂದ ಭಜಿಸಿದರೆ ನಿಜವಾಗಿಯೂ ಮೃತರಾದವರನ್ನು ಪುನಃ ಉಜ್ಜೀವನ ಮಾಡುವ ಸಾಮರ್ಥ್ಯ ದೇವರಿಗೆ ಏನು ದೊಡ್ಡದಲ್ಲ. ಮೃತವಾದ ತನ್ನ ಗುರುವಿನ ಪುತ್ರನನ್ನು ಶ್ರೀಕೃಷ್ಣ ಪರಮಾತ್ಮ ತಂದುಕೊಟ್ಟ, ಮೃತನಾಗದೇ ಇರುವಂತೆ ಪ್ರಹ್ಲಾದರಾಜರನ್ನು ರಕ್ಷಣೆ ಮಾಡಿದ. ಮೃತನಾದ ಮೃತನಾಗದಂತೆ ಮೊದಲಿಗೆ ಪರೀಕ್ಷಿತನನ್ನು ರಕ್ಷಣೆ ಮಾಡಿ ಮಾ ಪುನಃ ಮೃತನಾಗಿ ಹುಟ್ಟಿದರು, ಪರೀಕ್ಷಿತನನ್ನು ಬದುಕಿಸಿದ. ಈ ಎಲ್ಲ ಶಾಸ್ತ್ರೀಯ ಐತಿಹಾಸಿಕ ಘಟನೆಗಳು ಸುಳ್ಳಲ್ಲ. ಸಮೀಪ ಕಾಲದ ರಾಘವೇಂದ್ರ ಸ್ವಾಮಿಗಳಂತಹ ಮಹಾಜ್ಞಾನಿಗಳು ಈ ತರಹದ ಒಂದು ದೊಡ್ಡದಾದ ಪವಾಡವನ್ನು ದೇವರ ಅನುಗ್ರಹದಿಂದಲೇ ಮಾಡಿ ತೋರಿಸಿದ್ದಾರೆ ಎಂದ ಮೇಲೆ ಭಗವಂತ ಸರ್ವಸಮರ್ಥನಾದ ಸರ್ವತಂತ್ರ ಸ್ವತಂತ್ರನಾದ ಭಗವಂತ ಮಾಡುವುದು ಏನು ಅಸಾಧ್ಯ ಅಲ್ಲ ಅನ್ನುವುದನ್ನು ಧೈರ್ಯದಿಂದ ಗಟ್ಟಿಯಾಗಿ ಹೇಳುವುದಕ್ಕೆ ಪ್ರತಿಯೊಬ್ಬ ಆಸ್ತಿಕನಿಗೂ ಸಾಧ್ಯವಾಗುವಂತೆ ಮಾಡಿದವರು ರಾಘವೇಂದ್ರ ಸ್ವಾಮಿಗಳವರು. ಹೀಗಾಗಿ ಮೂಕೋಪಿ ಯತ್ ಪ್ರಸಾದೇನ ಮುಕುಂದ ಶಯನಾಯತೆ. ದೇವರಲ್ಲಿ ಶ್ರದ್ಧೆ, ಧರ್ಮದಲ್ಲಿ ಒಂದು ನಿಷ್ಠೆ, ವಿಶೇಷವಾದಂತಹ ಆಸ್ತಿಕ್ಯ ಬುದ್ಧಿ ಮನುಷ್ಯರಲ್ಲಿ ಬರುವುದಕ್ಕೆ ಕಾರಣವಾಗ್ತದೆ. ನಾಸ್ತಿಕರಿಗೆ ಉತ್ತರವನ್ನು ಕೊಡುವುದಕ್ಕೆ ಸಾಧ್ಯವಾಗ್ತದೆ. ಅದನ್ನು ನಾವು ರಾಘವೇಂದ್ರ ಸ್ವಾಮಿಗಳವರ ಜೀವನದಲ್ಲಿ ಅನೇಕ ಚರಿತ್ರೆಗಳನ್ನು ನೋಡಿದಾಗಲೂ, ಅವರ ಗ್ರಂಥಗಳನ್ನು ಓದಿದಾಗಲೂ, ಅವರ ಉಪದೇಶವನ್ನು ಕೇಳಿದರೆ ಎಲ್ಲ ರೀತಿಯಿಂದಲೂ ನಮ್ಮ ಮೂಕತೆ ಹೋಗತ್ತೆ. ಪ್ರದಕ್ಷಿಣೆ ನಮಸ್ಕಾರದಿಂದ ಮೂಕತೆ ಹೋಗಿ ವಾಗ್ಮಿತೆ ಬರುವುದು ಒಂದು, ಗ್ರಂಥಗಳನ್ನು ಓದಿ ಮೂಕತೆಯನ್ನು ಕಳೆದುಕೊಂಡು ವಾಗ್ಮಿತೆಯನ್ನು ಪಡೆದುಕೊಳ್ಳುವುದು ಮತ್ತೊಂದು, ಅವರ ಜೀವನದ ಆದರ್ಶವನ್ನು ನೋಡಿ ಮೂಕತೆಯನ್ನು ಕಳೆದುಕೊಂಡು ವಾಗ್ಮಿತೆಯನ್ನು ಪಡೆದುಕೊಳ್ಳುವುದು ಮತ್ತೊಂದು. ದೇವರು ಮಾಡಿದಂತಹ ಉಪಾಸನೆಗೆ, ಸೇವೆಗೆ ಫಲ ಕೊಡ್ತಾನೆ ಅಂದರೆ ಎಷ್ಟರ ಮಟ್ಟಿಗೆ ಭಗವಂತನ ವ್ಯಾಪ್ತಿ, ಪರಮಾತ್ಮನ ಶಕ್ತಿ ಅಚಿಂತ್ಯದ್ಭುತವಾದದ್ದಿದೆ ಅಂತನ್ನುವುದನ್ನು ನೋಡಿ.
ದೇವರನ್ನು ಭಜಿಸಿದರೆ ದೇವರು ಅನುಗ್ರಹ ಮಾಡ್ತಾನೆ. ದೇವರ ಸಾಕ್ಷಾತ್ ಅಧಿಷ್ಠಾನರಾದಂತಹ ವಾಯುದೇವರನ್ನು ಭಜಿಸಿದರೆ ವಾಯುದೇವರ ಭಕ್ತರು, ಅವರ ದಾಸರು, ಅವರ ದಾಸರು, ದಾಸರ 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 ದಾಸರು, ದಾಸರ ಹಾಡ್ತಾರಲ್ಲ, ದಾಸರ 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 ಮನೆಯ ಆಳು ದಾಸ ನಾನು ಅಂತ. ಹಾಗೆ ಅಂತಹ ಆ ಭಗವಂತನ ಭಕ್ತರ ಪರಂಪರೆಯಲ್ಲಿ ಬಂದಂತಹ ಯಾವ ಭಕ್ತರನ್ನು, ಜ್ಞಾನಿಗಳನ್ನು, ಮಹಾತ್ಮರನ್ನು ಉಪಾಸನೆ ಮಾಡಿದರೂ ದೇವರ ಅನುಗ್ರಹ ಮಾಡ್ತಾನೆ. ಅಂತಹ ಮಹಾತ್ಮರು, ಅಂತಹ ಜ್ಞಾನಿಗಳು ಬದುಕಿದಾಗ ಪ್ರತ್ಯಕ್ಷವಾಗಿ ಅವರ ಸೇವೆಯನ್ನು ಮಾಡಿ ಅವರ ಅನುಗ್ರಹ ಪಡೆಯುವುದು ಒಂದು ಕಡೆಗೆ ಆದರೆ, ಅವರಿಲ್ಲದೇ ಇರುವಾಗ ಕೇವಲ ಅವರ ಪಾರ್ಥಿವ ಶರೀರ ಇರುವಂತಹ ವೃಂದಾವನದ ಸೇವೆಯನ್ನು ಮಾಡಿದರೂ ಕೂಡ ದೇವರ ಅನುಗ್ರಹ ಮಾಡ್ತಾನೆ ಅಂದರೆ ಆ ಭಗವಂತನ ಮಹಿಮೆ ಎಷ್ಟು ಅದ್ಭುತ ಆಲೋಚನೆ ಮಾಡಿ. ದೇವರು, ದೇವರ ಸನ್ನಿಧಾನ ಇದ್ದ ಭಕ್ತರು, ಆ ಭಕ್ತರ ಭಕ್ತರು, ಆ ಪರಂಪರೆಯಲ್ಲಿ ಬಂದ ಭಕ್ತರ ಸೇವೆ ನೇರವಾಗಿಯೂ ಅಲ್ಲ, ಆ ಭಕ್ತರ ಶರೀರ ಇರುವ ವೃಂದಾವನದ ಸೇವೆ ಅದನ್ನು ಮಾಡಿದರೂ ದೇವರ ಅನುಗ್ರಹ ಮಾಡ್ತಾನೆ ಅಂದರೆ ದೇವರಿಗೆ ಭಕ್ತರ ಮೇಲಿರುವಂತಹ ಕಾರುಣ್ಯ ಎಷ್ಟು, ಭಕ್ತರಿಗಾಗಿ ಎಷ್ಟು ಸೌಲಭ್ಯಗಳನ್ನು ದೇವರು ಒದಗಿಸಿದ್ದಾನೆ ಅಂತ ಆಲೋಚನೆ ಮಾಡಿ. ಇನ್ನೂ ಮುಂದೆ ಹೋಗಿ ಅವರ ಪಾರ್ಥಿವ ಶರೀರವೂ ಅಲ್ಲ, ಪಾರ್ಥಿವ ಶರೀರ ಅಂದರೆ ಅದರೊಳಗೊಂದು ಸಾಮರ್ಥ್ಯ ಇದೆ. ಅವರೇನು ಅಧ್ಯಯನ ಮಾಡಿರ್ತಾರೆ, ಅವರೇನು ಪಾಠ ಪ್ರವಚನಗಳನ್ನು ಮಾಡಿರ್ತಾರೆ, ಜಪ ಮಾಡಿರ್ತಾರೆ, ಅನುಸಂಧಾನ ಮಾಡಿರ್ತಾರೆ, ವ್ರತ ನಿಯಮಗಳಿಂದ ದೇಹದ ಶೋಷಣೆಯನ್ನು ಮಾಡಿರ್ತಾರೆ, ಅದೆಲ್ಲದರ ತಪಸ್ಸು ತೇಜಸ್ಸು ಒಂದು ರೂಪದಿಂದ ದೇಹದೊಳಗೆ ಅವರ ಅಸ್ಥಿಗಳಲ್ಲಿ ಉಳಿದಿರುತ್ತದೆ. ವಿದ್ಯಾವ್ರತ ತಪಸ್ಸಾರಂ ಗಾತ್ರಂ ಯಾಚತ ಮಾಚಿರಂ ಅಂತ ಹೇಳ್ತಾರೆ. ದೇವತೆಗಳಿಗೆ ದಧೀಚಿ ಋಷಿಗಳ ಅಸ್ಥಿಗಳಲ್ಲಿ, ಎಲುಬುಗಳಲ್ಲಿ ದಧೀಚಿ ಋಷಿಗಳ ಅಸ್ಥಿಗಳೇ ವಜ್ರಾಯುಧ. ಎಲ್ಲ ಆಸುರಿ ಶಕ್ತಿಗಳನ್ನು ದಮನ ಮಾಡುವ ವಜ್ರಾಯುಧ ಅಂದರೆ ಏನದು? ಉಕ್ಕಿನಿಂದ ಮಾಡಿದ್ದಲ್ಲ ಅದು, ಕಬ್ಬಿಣದಿಂದ ಮಾಡಿದ್ದಲ್ಲ, ಬಂಗಾರದ್ದಲ್ಲ, ಬೆಳ್ಳಿಯದಲ್ಲ, ಎಲುಬು, ಅಸ್ಥಿ. ಯಾರ ಎಲುಬು? ದಧೀಚಿ ಋಷಿಗಳ ಅಲಬು ಎಲುಬು. ಏನದು ದಧೀಚಿ ಋಷಿಗಳ ಎಲುಬಿನಲ್ಲಿರುವ ವಿಶೇಷ? ವಿದ್ಯಾವ್ರತ ತಪಸ್ಸಾರಂ. ಅವರು ಮಾಡಿದಂತಹ ವ್ರತ, ಅವರು ಗಳಿಸಿದ ವಿದ್ಯೆ, ಅವರು ಮಾಡಿದ ತಪಸ್ಸು, ಅದರ ಸಾರ ಅದು ಆ ಅಸ್ಥಿಗಳಲ್ಲಿ ಹೋಗಿ ಕುಳಿತಿರ್ತದಂತೆ. ಆ ತೇಜಸ್ಸು, ಆ ಸಾರ ಏನು ಅಸ್ಥಿಗಳಲ್ಲಿದೆ, ಅಲ್ಲಿ ದೇವರ ವಿಶೇಷವಾದ ಸನ್ನಿಧಾನ ಇರುತ್ತದೆ. ಜಡ ಪದಾರ್ಥ ಎಂದಿಗೂ ನಮ್ಮಲ್ಲಿ ಕೆಲಸ ಮಾಡುವುದಿಲ್ಲ ಶಾಸ್ತ್ರದ ಪ್ರಕಾರ. ಅದರಲ್ಲಿ ವಾಯುದೇವರ ಪರಮಾತ್ಮನ ವಿಶೇಷ ಸನ್ನಿಧಾನ ಇದೆ ಆ ತಪಸ್ಸಿನ ಸಾರದಲ್ಲಿ, ವ್ರತದ ಸಾರದಲ್ಲಿ. ಹೀಗಾಗಿ ಆ ಅಸ್ಥಿಗಳನ್ನು ಇಟ್ಟಂತಹ ವೃಂದಾವನದ ಸೇವೆಯನ್ನು ಮಾಡಿದರೂ ಯಾಕೆ ಫಲ ಸಿಗತ್ತೆ ಅಂದರೆ, ಅವರು ಮಾಡಿದಂತಹ ವಿದ್ಯಾ, ವ್ರತ, ತಪಸ್ಸು ಅದೆಲ್ಲದರ ಸಾರ ಅಲ್ಲಿರೋದರಿಂದ ದೇವರು ತನ್ನ ವಿಶೇಷ ಸನ್ನಿಧಾನ ಇಟ್ಟು ಆ ಭಕ್ತರ ಮಹಿಮೆಯನ್ನು ಜಗತ್ತಿಗೆ ತೋರಿಸ್ತಾನೆ.
ಇನ್ನೂ ಮುಂದಕ್ಕೆ ನೋಡಿದರೆ ಇವತ್ತು ಆ ಪಾರ್ಥಿವ ಶರೀರ ಇರುವಂತಹ, ಅಸ್ಥಿಗಳಿರುವಂತಹ ಮೂಲ ವೃಂದಾವನದ ಸೇವೆಯನ್ನು ಮಾಡುವುದಕ್ಕೂ ಎಲ್ಲರಿಗೂ ಸಾಧ್ಯ ಆಗುವುದಿಲ್ಲ ದೂರದಲ್ಲಿದ್ದವರಿಗೆ. ಅದರ ಮೇಲೆ ಇಟ್ಟು ತಂದ ಕೇವಲ ಒಂದು ಮೃತ್ತಿಕೆ ಮಣ್ಣು, ಅದನ್ನು ನೂರಾರು ಸಾವಿರಾರು ಕಡೆಗೆ ಒಯ್ದು ವೃಂದಾವನಗಳ ಸ್ಥಾಪನೆಯನ್ನು ಮಾಡಿ ಅಲ್ಲಿ ಸೇವೆ ಮಾಡಿದ ಭಕ್ತರಿಗೂ ದೇವರು ಅನುಗ್ರಹ ಮಾಡ್ತಾನೆ ಗುರುಗಳ ದ್ವಾರ. ಅಂದರೆ ಇದಕ್ಕಿಂತ ಹೆಚ್ಚಿನ ಸೌಲಭ್ಯವನ್ನು ಏನು ಒದಗಿಸಬೇಕು ಹೇಳಿ? ಎಷ್ಟರ ಮಟ್ಟಿಗೆ ಪರಮಾತ್ಮ ಭಕ್ತರಿಗೆ ತಾವು ಕಷ್ಟಗಳನ್ನು ಪರಿಹಾರ ಮಾಡಿಕೊಳ್ಳುವುದಕ್ಕೆ, ಇಷ್ಟಾರ್ಥಗಳನ್ನು ಪಡೆದುಕೊಳ್ಳುವುದಕ್ಕೆ, ಸೇವೆಯನ್ನು ಮಾಡಿ ಉದ್ಧಾರವನ್ನು ಮಾಡಿಕೊಳ್ಳುವುದಕ್ಕೆ ದಾರಿಗಳನ್ನು ತೋರಿಸಿಕೊಟ್ಟಿದ್ದಾನೆ. ಎಲ್ಲರೂ ಪ್ರತ್ಯಕ್ಷವಾಗಿ ನನ್ನನ್ನು ಕಂಡೇ ಸೇವೆ ಮಾಡಬೇಕು ಅಂತಿಲ್ಲ. ನನ್ನ ಅಧಿಷ್ಠಾನಗಳನ್ನು ಪೂಜೆ ಮಾಡಿ, ಅವರ ಭಕ್ತರ ಭಕ್ತರ ಅಧಿಷ್ಠಾನಗಳನ್ನು ಪೂಜೆ ಮಾಡಿ, ಅವರ ಸ್ಪರ್ಶವಾದಂತಹ ವಸ್ತುಗಳನ್ನು ಪೂಜೆ ಮಾಡಿದರೂ ಸಾಕು. ಆದರೆ ಎಲ್ಲ ಕಡೆಗೂ ಭಕ್ತಿ ಇದು ಮುಖ್ಯ, ಶ್ರದ್ಧೆ ಇದು ಮುಖ್ಯ. ಅದರಿಂದ ನಿಮಗೆ ಎಲ್ಲಿಯಾದರೂ ನಾನು ಫಲವನ್ನು ಕೊಡ್ತೇನೆ ಎನ್ನುವಂತಹ ದೊಡ್ಡ ಅನುಗ್ರಹವನ್ನು ದೇವರು ಮಾಡಿದ್ದಾನೆ. ಆ ರೀತಿಯ ಅನುಗ್ರಹವನ್ನು ಮಾಡಿ ಎಲ್ಲ ರೀತಿಯಿಂದ ದೇವರು ನಮ್ಮನ್ನು ರಕ್ಷಣೆ ಮಾಡ್ತಾನೆ ಎನ್ನುವ ಒಂದು ಧೈರ್ಯದ ಮಾತುಗಳನ್ನು ಹೇಳುವುದಕ್ಕೆ ನಮಗೆ ಸಾಧ್ಯವಾಗತ್ತೆ. ಮೂಕೋಪಿ ಯತ್ ಪ್ರಸಾದೇನ ಮುಕುಂದ ಶಯನಾಯತೆ, ದೇವರು ನಮ್ಮನ್ನು ಯಾವ ಅವಸ್ಥೆಯಲ್ಲಿಯೂ ಕೈ ಬಿಡೋದಿಲ್ಲ ಅನ್ನುವ ಆತ್ಮವಿಶ್ವಾಸದ ಮಾತುಗಳನ್ನು ಆಡುವುದಕ್ಕೆ ಈ ತರಹದ ಅವರ ಜೀವನ ಚರಿತ್ರೆ ಜೊತೆಗೆ ಇವತ್ತಿಗೂ ವೃಂದಾವನಸ್ಥರಾಗಿ ಅವರು ಮಾಡುವಂತಹ ಅನುಗ್ರಹದ ಕಾರ್ಯಗಳು ಸಾಕ್ಷಿಯಾಗಿವೆ ಎಂಬ ಅನುಸಂಧಾನವನ್ನು ಈ ಶ್ಲೋಕದ ಹಿನ್ನೆಲೆಯಲ್ಲಿ ನಾವು ಮಾಡಿಕೊಳ್ಳಬಹುದು. ಅದರಂತೆ ರಾಜರಾಜಾಯತೆ ರಿಕ್ತಃ, ಕೇವಲ ದುಡ್ಡು ಕೊಟ್ಟು ನಮ್ಮನ್ನು ಶ್ರೀಮಂತರನ್ನು ಮಾಡುವುದಲ್ಲ, ಜ್ಞಾನದ ಸಂಪತ್ತು, ವೈರಾಗ್ಯದ ಸಂಪತ್ತನ್ನು ಕೊಟ್ಟು ಆಸ್ತಿಕರಿಗೆ ಬೇಕಾದಂತಹ ಶ್ರದ್ಧೆ ಎಂಬ ಸಂಪತ್ತನ್ನು ವಿಶೇಷವಾಗಿ ಕೊಟ್ಟು ನಮ್ಮನ್ನು ಶ್ರೀಮಂತರನ್ನಾಗಿ ಮಾಡುವಂತಹ ಮಹಾಜ್ಞಾನಿಗಳು, ಮಹಾನುಭಾವರು ರಾಘವೇಂದ್ರ ಸ್ವಾಮಿಗಳವರು ಎಂಬುದಾಗಿ ಈ ಶ್ಲೋಕದ ಒಂದು ಆಂತರ್ಯವನ್ನು ನಾವು ತಿಳಿದು ಆ ಗುರುಗಳ ಸ್ಮರಣೆಯನ್ನು ವಿಶೇಷವಾಗಿ ಮಾಡೋಣ, ಅವರ ಅನುಗ್ರಹವನ್ನು ಪ್ರಾರ್ಥಿಸೋಣ, ಗುರುಗಳಲ್ಲಿ ಅಂತರ್ಯಾಮಿಯಾದ ಭಗವಂತನನ್ನು ಪ್ರಾರ್ಥಿಸೋಣ. ಶ್ರೀಕೃಷ್ಣಾರ್ಪಣಮಸ್ತು.